ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
ಹ್ಞೂ, ಒಂದು ಸೆಕೆಂಡ್ ಸರ್.
ಆಲ್ಟೋ.
ಇದು ಹಾಂ, Alto two thousand twenty model ಇದು.
ಟ್ವೆಂಟಿ ಮಾಡಲ್ಲ?
ಹಾಂ, ತರ್ಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಸರ್ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಏ ಇಲ್ಲ ಸರ್, ಏನಿಲ್ಲ.
ಲೋನ್ ಇಲ್ಲ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Sir, running twenty eight thousand.
ಎಷ್ಟಣ್ಣ?
ಹೌದು.
ಟ್ವೆಂಟಿ ಏಟ್ ತೌಸಂಡ್, ಮೂರು ಓನರ್ ಆಗಿದ್ದಾರೆ.
ಹ್ಞೂ, ಹೌದು, ತರ್ಡ್ ಓನರ್ ಆಗಿದೆ.
ಹ್ಮ್. ಇದು ಫೀಚರ್ಸ್ ಸರ್ ಗಾಡಿದು?
ಈ V X I middle variant sir.
Middle variant ಬರ್ತದಾ?
ಹ್ಞೂ.
ಪವರ್ ಸ್ಟೇರಿಂಗ್ ಬರ್ತದೆ, ಸಿಸ್ಟಮ್ ಬರ್ತದೆ?
ಹಾಂ ಸರ್.
ಫೋರ್ ಏಟ್ ಬರಲ್ಲ ಇದು?
ಇದು ಪವರ್ ವಿಂಡೋ.
ಎ ಸಿ ಬರ್ತದೆ ಇದು?
ಪವರ್, ಹಾಂ, ಎ ಸಿ ಎಲ್ಲ ಬರುತ್ತೆ ಸರ್.
ಎ ಸಿ ಬರ್ತದೆ.
ಹಾಂ.
ಓಕೆ ಓಕೆ ಡೆಂಟು ಸ್ಕ್ರಾಚಸ್ ಏನಿಲ್ಲ, ನೀಟಾಗಿ ಐತೆ ಗಾಡಿ?
ಹಾಂ, ನೀಟಾಗಿದೆ ಸರ್, ಏನಿಲ್ಲ.
ನೀಟಾಗಿ ಐತೆ. ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರ್ತದೆ ಇದು?
ಹ್ಞೂ ಹ್ಞೂ ಮಿಡಲ್ ಸ್ಕ್ರೀನಿಗೆಲ್ಲ ಇದೆ ನೋಡಿ ಇದು.
ಏನು ಸರ್?
ಕಂಪ್ನಿ ಸ್ಕ್ರೀನ್ ಇದೆ ನೋಡಿ, ರಿವರ್ಸ್ ಕ್ಯಾಮ್ರಾ ಸ್ಕ್ರೀನು ಎಲ್ಲ ಇದೆ ನೋಡಿ.
ಹಾಂ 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 ಎಲ್ಲ ಹಾಕ್ಸಿದಾರಾ? ಓಕೆ ಓಕೆ ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಸರ್, ಇದು ಗದಗ ಹತ್ರ ಇದೆ ಗಾಡಿ.
ಗದಗ್?
ಹಾಂ.
ಅಲ್ಲೇ ಲೋಕಲ್ ಏನಾ ಗದಗ?
ಹಾಂ, ಗದಗ ಲೋಕಲ್ ಇದೆ ಸರ್.
ಎಷ್ಟು ಹೇಳ್ತೀರಾ ಸರ್ ಈ ಗಾಡಿಗೆ ರೇಟ್ ರೇಟು?
ಸರ್, ಕಸ್ಟಮರು ಮೂರು ಅರವತ್ತು ಹೇಳ್ತಾ ಇದ್ದಾರೆ.
ಹಾಂ.
ಫುಲ್ ಕ್ಯಾಶ್ ಆದರೆ ಮೂರು ಮೂವತ್ತರ ತನಕ ಮುಗಿಬೋದು.
ಒಂದು ಮೂರು ಮೂವತ್ತು ಮಾಡಿಸ್ಕೊತೀರಾ?
ಹಾಂ, ಮೂರು ಮೂವತ್ತರ ತನಕ ಮೈನಸ್ ಕೊಡ್ತೀವಿ.
ಟ್ವೆಂಟಿ ಮಾಡಲ್ ಅಲ್ಲ?
ಫುಲ್ ಕ್ಯಾಶ್ ಆದರೆ.
ಹ್ಞೂ, ಓಕೆ ಓಕೆ ಮೂರು ಮೂವತ್ತು ಫೈನಲ್ ಕೊಡ್ತೀರಲ್ಲ?
ಹ್ಞೂ ಹಾಂ ಸರ್, ಮೂರು ಮೂವತ್ತು ಮಾಡಿಕೊಡ್ತೀನಿ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಓಕೆ ಸರ್, ಓಕೆ, ಕೊಡ್ತೀನಿ ಅಂತ.
Thank you, thank you.
ಹ್ಞೂ ಹ್ಞೂ.